ಎಲ್ರಿಗೂ ನಮಸ್ಕಾರ. ಎಂ ಫಾರ್ಮಿಂಗ್ ಚಾನೆಲ್ ನ ಮತ್ತೊಂದು ವಿಡಿಯೋಗೆ ತಮ್ಗೆಲ್ಲರಿಗೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಮತ್ತೊಂದು ಟಗರು ಮರಿ ಸಾಕಾಣಿಕೆ ಮಾಡಿರ್ತಕ್ಕಂಥ ಒಂದು ಶೆಡ್ ಹತ್ರ ಬಂದಿದ್ವಿ. ಏನ್ ನೋಡ್ತಾ ಇದ್ರ ಅಣ್ಣರು ನೋಡಿ ಎಷ್ಟು ಮರಿಗಳು ಎಷ್ಟು ಚೆನ್ನಾಗಿ ಸಾಕಿದ್ದಾರೆ. ಇವರು ಉದ್ಯಮಿಯಲ್ಲಿ ಡ್ರೈವಿಂಗ್ ಮಾಡ್ತಾನೆ ಫ್ರೀ ಟೈಮ್ ಅಲ್ಲಿ ಟಗರು ಮರಿಗಳನ್ನ ಸಾಕ್ತಾ ಇದ್ದಾರೆ. ನೋಡಿ ಮರಿಗಳು ಎಷ್ಟು ಗ್ರೋತ್ ಬಂದಿವೆ. ಇದು ಬಂದು ಬಕ್ರೀದ್ ಬ್ಯಾಚ್. ಯಾರ ಬೇಕಿದ್ರೆ ಕಾಲ್ ಮಾಡ್ಬೋದು. ಅಣ್ಣರ ಕೆಳಗಡೆ ನಂಬರ್ ಹಾಕ್ತೀನಿ. ಹಾಗಾಗಿ ಅಣ್ಣರ್ನ ಮಾತಾಡ್ತಾ ಹೋಗೋಣ. ಇವು ಈ ತರ ಗ್ರೋತ್ ಬರಕ್ ಏನ್ ಕಾರಣ ಏನು ಪ್ರತಿಯೊಂದು ಅಣ್ಣರ್ನ ಮಾಹಿತಿ ಕೇಳ್ತಾ ಹೋಗೋಣ. ಹಾಗಾಗಿ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳ್ತಾ ಬನ್ನಿ ಅಣ್ಣವ್ರನ್ನ ಮಾತಾಡಿಸ್ತಾ ಹೋಗೋಣ. ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ಉಸ್ಮಾನ್ ಅಂತೇಳಿ ಅಣ್ಣ. ಹಾ, ತೆಕ್ಕಲಕೋಟೆ ಅಣ್ಣ.
ಊರು ಯಾವ್ದು?
ಹ್ಮ್.
ತಾಲೂಕು ಜಿಲ್ಲೆ ಯಾವ್ದು?
ಬಳ್ಳಾರಿ ತ- ಡ- ತಾ- ಜ- ಜಿಲ್ಲೆ ಬರುತ್ತೆ, ಸಿರುಗುಪ್ಪ ತಾಲೂಕು ಬರುತ್ತೆ. ತೆಕ್ಕಲಕೋಟೆ ಇದು ಪಟ್ಟಣ ಇದು. ಹಾ.
ಇವಾಗ ನಿಮ್ಮ ಹತ್ರ ಇವು ಟೋಟಲ್ ಆಗಿ ಮರಿ ಎಷ್ಟು?
ಈಗ ಇಪ್ಪತ್ತೆರಡು ಇದ್ದು ಅಣ್ಣ ತಕ ನಾ ತಗೊಂಬಂದಿರೋದು ಬಜಾರ್ದಲ್ಲಿ. ಒಂದು ಕೊಟ್ಟಿದ್ದೀನಿ, ಒಂದು ಈ ಮರಿ ಈಗ ಇದನ್ನು ಕೊಟ್ಟಿದ್ದೀನಿ. ಈಗ ಇದು ಸೋಲ್ಡ್ ಆಗಿದೆ. ಇದು ಇದು ಒಂದು ಮೂವತ್ತು ಸಾವಿರ ಕೊಟ್ಟಿದ್ದೀನಿ, ಸೋಲ್ಡ್ ಆಗಿದೆ ಇದು. ಇನ್ನ ಇಪ್ಪತ್ತು ಮರಿ ಕೂಡ ಇದಾವೆ.
ಟೋಟಲ್ ಇನ್ನು ಇಪ್ಪತ್ತು ಮರಿ ನಿಮ್ಮ ಹತ್ರ ಕೊಡೋದು.
ಹೌದಣ್ಣ, ಹೌದಣ್ಣ.
ಅಂದ್ರೆ ನಾ ಇವಾಗ ನೀವು ತಗೊಂಬಂದು ಎಷ್ಟು ದಿನ ಆಯ್ತು?
ಈಗ ತಗೊಂಬಂದು ಐದು ತಿಂಗಳ ಮೇಲೆ ಆಯ್ತಣ್ಣ.
ಐದು ತಿಂಗಳ.
ಹಾ.
ಅಂದ್ರೆ ಸಂತೆ ಒಳಗೆ ಹೋಗ್ತಿರಲ್ಲ, ಅಲ್ಲಿ ಇವು ಎಷ್ಟು ತಗೊಂಡ್ರಿ ಅಣ್ಣ ರೇಟ್ ಒಳಗೆ?
ಹಾ. ಹಾ, ಇವು ಸಂತೆಗೆ ಹೋದಾಗ ಕೆಲವು ಹದಿನೇಳು ಸಾವಿರ ಬಿದ್ದಾವಣ, ಹದಿನೇಳುವರೆ ಬಿದ್ದಾವ, ಹದಿನಾರುವರೆನೂ ಬಿದ್ದಾವ. ಹ್ಮ್, ಹೌದಣ್ಣ.
ಅಂದ್ರೆ ಅಷ್ಟು ದೊಡ್ಡ ಮರಿ ತರ ಕಾರಣ ಏನಣ್ಣ?
ಅಂದ್ರೆ ಈಗ ನಮ್ದು ಬಕ್ರೀದ್ ಇದೆ ಅಲ್ಲಣ್ಣ, ಅದಕ್ಕೋಸ್ಕರ ಎರಡಲ್ಲಿ ಮಾಡಿರ್ಬೇಕಣ್ಣ.
ಹ್ಮ್ ಹ್ಮ್
ಹಂಗಾಗಿ ನಮ್ಮ ಮುಸ್ಲಿಮ್ಸರು ಎರಡಲ್ಲಿ ಮಾಡಿದ್ವೇನೆ ಬಕ್ರೀದಿಗೆ ಮಾಡೋದಣ್ಣ. ಅದ್ರ ಸಲುವಾಗಿ ನಾನು ಅಲ್ಲಿ ಎರಡಲ್ಲಿ ಮಾಡಿದ್ವೇನೆ ತಗೊಂಬಂದಿದ್ದ. ಹೌದಣ್ಣ.
ಯಾಕಂದ್ರೆ ಈ ಚಿಕ್ಕ ಮರಿ ತಂದ್ರೆ ಈ ಬಕ್ರೀದ್ ಮುಗಿಯೋದ್ರೊಳಗೆ ಅವು ಹೊಲ ಹಾಕಲ್ಲ.
ಹೌದಣ್ಣ.
ನೀವು ಈ ಈ- ಈ ಜಾತಿ ಮರಿ ಸೆಲೆಕ್ಟ್ ಮಾಡಕ ಏನ್ ಕಾರಣ?
ಏನಿಲ್ಲ ಅಣ್ಣ, ಇದೇ ಬಕ್ರೀದಿಗೇನೆ ಸ್ಪೆಷಲ್ ಅಂತೇಳಿ ಈ ಮರಿಗಳು ಬಹಳ ನಮ್ ಜನ ಇಷ್ಟಪಡುವಂತ ಮರಿಗಳು ಅಣ್ಣ ಇವು.
ಹೌದು. ಇವು ಯಾ ಯಾವ ಜಾತಿ ಅದು ಇದ್ರ ಬಗ್ಗೆ ಬಗ್ಗೆ?
ಇದು ಎಳಗ ಜಾತಿ ಅಣ್ಣ. ನಾನು ಇದು ಫಸ್ಟ್ ಟೈಮ್ ಹಾಕಿರೋದು ಇದು. ಇದಕ್ಕಿಂತ ಮುಂಚೆ ಕೆಂಗೂರಿ, ನಮ್ಮ ಲೋಕಲ್ ಅಣ್ಣ ಕೆಂಗೂರಿ, ಅದನ್ನು ಮಾಡಿದ್ದೆ. ಅಂದ್ರೆ ನನಗೆ ಏನು ಅಷ್ಟು ಸಿಕ್ಕಿಲ್ಲ ಅಣ್ಣ. ಇದು ಮೊದಲೇ ಬಾರಿ ಮಾಡಿದ್ದೀನಿ ಅಣ್ಣ. ಈಗ ನೋಡ್ಬೇಕಣ್ಣ ಇದ್ರಲ್ಲಿ ಏನಾಗುತ್ತೆ ಏನಿಲ್ಲ ಅಂತೇಳಿ.
ಇವಾಗ ಮೊದಲನೇ ಬಾರಿ ಮಾಡಿ ನಿಂತ್ರಲ್ಲ, ನಿಮ್ಗೆ ಇದು ರೋಗ ಚೆನ್ನಾಗಿ ಬಂದಿದೆ
ಹಾ ಅಣ್ಣ. ಇದರಲ್ಲಿ ಬೆಳವಣಿಗೆ ಜಾಸ್ತಿನೇ ಇದೆ ಅಣ್ಣ.
ಜಾಸ್ತಿ?
ಕೆಂಗೂರಿಗೆ ಮತ್ತೆ ಎಳಗ ಕಂಪೇರ್ ಮಾಡಿದ್ರೆ ಇದು ಬೆಳವಣಿಗೆ ಜಾಸ್ತಿ ಇದೆ ಅಣ್ಣ.
ಇದು ಫಸ್ಟ್ ಟೈಮ್ ನೀವು ಮಾಡಿದ್ದು?
ಹೌದಣ್ಣ, ಈ ಜಾತಿ ಬಂದು ಫಸ್ಟ್ ಟೈಮ್ ನಾನು ತಗೊಂಬಂದಿರೋದು.
ಅಂದ್ರೆ ಸೈಜ್ ಅಲ್ಲಿ ಸೈಜ್ ಅಲ್ಲಿ ಈ ತರ ದೊಡ್ಡ ಸೈಜ್ ಮಾಡಿದ್ದು ಈಗ ಫಸ್ಟ್ ಟೈಮ್ ಇದು ಮುಂಚೆ ಮಾಡಿದ್ರಿ?
ಇಲ್ಲ, ಮಾಡಿಲ್ಲ ಅಣ್ಣ, ಇದೇ ಫಸ್ಟ್ ನಾನು ಹಾಕಿರೋದು.
ಈ ಸೈಜ್ ಮಾಡಿದ್ರೆ ಇದು ಫಸ್ಟ್ ಟೈಮ್.
ಇದೇ ಸೈಜು. ಈಗ ನಾನು ತಗೊಂಬಂದಾಗ ಆರ್ ತಿಂಗಳು ಬಕ್ರೀದ್ ಇತ್ತು. ಹಂಗಾಗಿ ಆರ್ ತಿಂಗಳು ರೆಡಿ ಆಗ್ಬೇಕಂತೇಳಿ ನಾನು ಮರಿಗಳು ದೊಡ್ಡ ಮರಿಗಳೇ ತಗೊಂಬಂದಿದ್ದೆ ನಾನು. ಹಾ.
ಅಲ್ಲಿ ಸಂತಿಗೆ ಹೋದಿರ ಅಣ್ಣ, ಅಲ್ಲಿ ಆ, ಮರಿ ಹೆಂಗ್ ಸೆಲೆಕ್ಟ್ ಮಾಡಿದ್ರ?
ಇಲ್ಲ, ನಾ ಕೆಲವ್ರು ಏನ್ ಮಾಡ್ತಾರ, ಒಂದೊಂದ್ ಒಂದೊಂದ್ ತಗೊಂಬರ್ತಾರಣ್ಣ. ನಾನು ಲಾಟಲ್ಲಿ ಚೆನ್ನಾಗಿದ್ವಲ್ಲ, ಲಾಟ ತಗೊಂಡೆ ನಾನು. ಎರಡು ಮರಿ ಬೇಕಾದ್ರೆ ಮತ್ತೆ ಚಾರ್ಜ್ ಮಾಡಿ ತಗೊಂಡಿದ್ದೆ.
ಇದು ಯಾವ ಊರ ಸಂತೆ ಒಳಗೆ ತಗೊಂಡ್ರಿ?
ಇದು ಬಾಗಲಕೋಟೆ ಡಿಸ್ಟಿಕ್ ಬರ್ತಾನೆ, ಅಮೀನಗಡ ಅಂತೇಳಿ. ಆ ಅಮೀನಗಡ ಸಂತೆಯಲ್ಲಿ ಸಿಗುತ್ತಣ್ಣ ಈ ಮರಿ.
ಹಿಂದ್ಗಡೆ ಮರಿ ಅಂತಾರಲ್ಲ, ಇವೇ ಮರಿ ಅಣ್ಣ.
ಹಾ, ಬರುತ್ತಣ್ಣ.
ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರ ಅಣ್ಣ?
ನಾನು ಈಗ ಮಾಡಾಕ ಮೂರನೇ ಬ್ಯಾಚ್ ಅಣ್ಣ ಇದು.
ಇದು ಮೂರನೇ ಬ್ಯಾಚ್.
ಮೂರನೇ ಬ್ಯಾಚ್. ಎರಡನೇ ಎರಡು ಬ್ಯಾಚ್ ನನಗೆ ಕೆಂಗೂರಲ್ಲಿ ಅಣ್ಣ, ಅದ್ರಷ್ಟು ಅದ್ರಾಗ ಏನಂತ ಇದು ಸಿಕ್ಕಿಲ್ಲ. ಇದು ಮೂರನೇ ಬ್ಯಾಚ್ ನೋಡ್ಬೇಕಣ್ಣ, ಇದ್ರಲ್ಲಿ ಏನನ್ನ ನಮ್ಗೆ ಲಾಭ ಸಿಗುತ್ತೋ ಇಲ್ಲ ಅಂತ ನೋಡ್ಬೇಕು.
ಈಗ ಮೂರನೇ ಬ್ಯಾಚ್ ಅಣ್ಣ.
ಹೌದಣ್ಣ.
ಮೂರನೇ ಬ್ಯಾಚ್ ಆದ್ರೆ ಪರವಾಗಿಲ್ಲ ಅಣ್ಣ, ನೀವು ಯಾಕಂದ್ರೆ ಚೆನ್ನಾಗಿ ಗ್ರೋತ್ ಮಾಡಿ ಮರಿನ.
ಗ್ರೋತ್ ಏನ್ ಚೆನ್ನಾಗ್ ಬಂದವಣ. ಇನ್ನು ಸೇಲಿಗೆ ಬಂದಿದೆ ಮರಿಗಳೀಗ. ಇನ್ನ ಬಕ್ರೀದ್ ರೆಡಿ ಇದೆ ಈಗ. ಬಕ್ರೀದ್ ಇನ್ನ ಒಂದು ತಿಂಗಳಿದೆ, ಇಪ್ಪತ್ತಾರು ಇಪ್ಪತ್ತೇಳು ದಿನ ಇದೆ.
ಹ್ಮ್.
ಅದ್ರೊಳಗೆ ಬಕ್ರೀದ್ಗಾಗಿ ಇಟ್ಕೊಂಡಿದ್ದೀನಿ, ಅಲ್ಲಿ ಸೇಲ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಅಣ್ಣ.
ಇವಾಗ ಈ ಮರಿ ಸಾಕಾಣಿಕೆ ಮಾಡ್ಕೊಂಡು ತಲೆಯೊಳಗೆ ಯಾವಾಗ ಬರುತ್ತೆ ಅಣ್ಣ?
ಇದು ಆಕ್ಚುಲಿ ಅಣ್ಣ, ಇದು ನಮ್ಮ ಅಣ್ಣನ ಪ್ಲಾನಿಂಗ್ ಅಣ್ಣ ಇದು. ಹಾ, ನಮ್ಮ ಅಣ್ಣ ಎರಡು ಬ್ಯಾಚ್ನಾಗ ಇದ್ದಣ್ಣ.
ಹಾ.
ಈ ಮೂರನೇ ಬ್ಯಾಚ್ಗೆ ಇರ್ಲಿ ಬಿಡು, ನಾನು ಏನ್ ಮಾಡ್ಲಿ ಎಲ್ಲ ಅಷ್ಟೇ ಅಂತೇಳಿ ಅದ್ ಸ್ವಲ್ಪ ಬ್ಯಾಚ್ ನಾನು ಸ- ಆಮೇಲೆ ನಾನ್ ತಗೊಂಡೆ ನಾನು ಇದು. ನನಗೆ ಒಂದ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನಿಸ್ತಣ್ಣ, ಅದಕ್ಕೆ ನಾನ್ ತಗೊಂಡಿನಿ ಇವಾಗ.
ಇದು ಅಂದ್ರೆ ನಿಮ್ಮ ಈ ಹಚ್ಕೊಂಡಂಗ ಆಗೈತೆ ಅಣ್ಣ ಇದು.
ಹೌದಣ್ಣ.
ಇದು ಬಿಟ್ಟು ಬೇರೆ ಏನ್ರ ಮಾಡ್ತೀರಾ?
ಆ ಡ್ರೈವಿಂಗ್ ಮಾಡ್ತೀವಣ್ಣ, ಎರಡು ಗಾಡಿ ಇದೆ ನನ್ನ ಹತ್ರ, ಅವು ಡ್ರೈವಿಂಗ್ ಮಾಡ್ತೀವಣ್ಣ, ಲೇಬರ್ ಹೊಡಿತೀವಣ್ಣ.
ಹಾ. ಅದರಿಂದ ಇದನ್ನ ನೋಡ್ಕೊಂಡು
ಹೌದಣ್ಣ.
ಈ ಮುಂದೆ.
ಸಾಕಿ ಇನ್ನೂ ಹೆಚ್ಚು ಸಾಕ್ಬೇಕು.
ನೋಡ್ಬೇಕಣ್ಣ, ಈಗ ಇವೆಲ್ಲ ಮರಿಗಳು ಖಾಲಿ ಆದ್ಮೇಲೆ ಅದಾದ್ಮೇಲೆ ಈಗ ನಮ್ದು ಸಣ್ಣ ಜಾಗ, ಹೊಲನೂ ಇಲ್ಲ ನಮ್ದೇನು, ನೋಡ್ಕೋಬೇಕು. ನಮ್ದು ಇದೇನನ್ನ ಸ್ವಲ್ಪ ನಮ್ಗೆ ಇದ್ರಾಗ ಉಳಿತೀವಿ ಅಂದ್ರೆ ಸ್ವಲ್ಪ ಜಾಗ ಹೊರಗಡೆ ಹೋಗಿ ಲೀಸಿ ತಗೊಂಡು ಹೊಲ ಯಾರ್ದಾದ್ರು ಕೇಳಿ ಮಾಡ್ಬೇಕಂತ ಅನ್ಕೊಂಡಿದೀವಿ ಅಣ್ಣ. ಒಂದು ಐವತ್ತರಿಂದ ಅರವತ್ ಮರಿ ಅರವತ್ ಮರಿ ಹಾಕೋಬೇಕಂತ ಮಾಡಿವಣ್ಣ.
ಇವಾಗ ಸೆಂಟ್ರಲ್ ತಗೊಂಡ್ಬರ್ತಲ್ಲ, ಇವಕ್ಕ ವ್ಯಾಕ್ಸಿನ್ ಆ ಥರ ಏನಾರ ಕೊಡ್ತೀರಾ?
ಈಗ ಕಂಪಲ್ಸರಿ ಕೊಡ್ಲೇಬೇಕಣ್ಣ, ಯಾಕಂದ್ರೆ ಈಗ ನಾವು ಬಜಾರ್ ಒಳಗ ಮರಿ ಎಲ್ಲಾ ಮರಿತಾರು ಬಂದಿರ್ತಾವಣ್ಣ. ಆದ್ರೆ ನಾವು ಬಂದಿರೋ ತರ ಈಟಿ ಮತ್ತೆ ಪಿ ಪಿ ಆರ್ ಅಂತ ಮಾಡಿಸ್ಕೊಂಡಿರ್ತೀವಣ್ಣ. ಹಾ, ಹದಿನೈದು ದಿನಕ್ಕೊಮ್ಮೆ ಚೇಂಜ್ ಚೇಂಜ್ ಮಾಡ್ಸ್ಕೊಂತೀವಣ್ಣ.
ಅಂದ್ರೆ ಮತ್ತೆ ನೀವು ಟಾನಿಕ್ ಅವು ಹಾಕ್ತೀರಾ?
ಜಂತಿನ ಟಾನಿಕ್ ಬರುತ್ತಣ್ಣ, ಹಾ ಅದು ಒಂದು ಹಾಕ್ತೀವಣ್ಣ. ಆಲ್ಬೇನಿಕ್ ಅಂತ ಬರುತ್ತೆ, ಮತ್ತೆ ಇದು ಕೆಲವೊಂದು ಇನ್ನೊಂದು ಎರಡು ಮೂರು ಟಾನಿಕ್ ಬರ್ತಾವಣ್ಣ ಅದ್ರಲ್ಲಿ.
ಅದಲ್ಲ, ಇವಾಗ ಮರಿ ಗ್ರೋತ್ ಆಗ ಚೆನ್ನಾಗಿ
ಇಲ್ಲ ಇಲ್ಲ, ನಾನು ಯಾವ್ದು ಹಾಕಲ್ಲ ಅಣ್ಣ, ಯಾವ್ದು ಹಾಕಿಲ್ಲ ನಾನು. ನಾನು ಏನಿಲ್ಲ, ಬ್ರೂಟನ್ ಟಾನಿಕ್ ಅಂದ್ರೆ ನಾನು ಡೈಜೆಷನ್ಗೆ ಹಾಕಿರೋದು, ಇನ್ ಯಾವ್ದಕ್ಕೂ ನಾನು ಟಾನಿಕ್ ಹಾಕೇ ಇಲ್ಲ.
ಊಟ ಅಂತಂದ್ರೆ ಡೈಜೆಷನ್ ಚೆನ್ನಾಗಿರುತ್ತೆ.
ಹೌದಣ್ಣ, ಡೈಜೆಷನ್ ಚೆನ್ನಾಗಾಗ್ಲಿ, ನೀವು ಜಾಸ್ತಿ ತಿನ್ಲಿ ಅಂತೇಳಿ. ಡೈಜೆಷನ್ ಆದಂಗೆಲ್ಲ ಮರಿ ಚೆನ್ನಾಗಿ ತಿಂತವೆ ತಾವೇ.
ಊಟ ಕಾಣಿಸ್ತಲ್ಲ.
ಹೌದಣ್ಣ. ಹಾ ಅದೇ ಅಣ್ಣ, ಬ್ರೂಟನ್ ಅದೇ ತಗೊಂಬಂದಿರೋದು.
ಇವಾಗ ಈ ಶರ್ಟ್ ಒಳಗೆ ಟೋಟಲ್ ಎಷ್ಟು ಮಂದಿ ಇದ್ದೀರಾ ಅಂದಾಜು?
ಇದ್ರಲ್ಲಿ ಇಷ್ಟೇ ಅಣ್ಣ, ಇಲ್ಲಿಗೆ ಇದು ಟೈಟ್ ಆಯ್ತು, ಇಲ್ಲಿಗೆ ಟೈಟ್ ಆಯ್ತು. ಒಂದು ಇಲ್ಲೇ ಒಂದು ಹದಿನೆಂಟು ಮರಿ ಸರಿ ಕರೆಕ್ಟ್ ಆಗಿ ನಿಲ್ತಾವಣ್ಣ. ಇಲ್ಲಿಗೆ ಎಕ್ಸ್ಟ್ರಾ ಇದೆ ಅಣ್ಣ, ಇದು ನಾಲ್ಕು ಮರಿ ಎಕ್ಸ್ಟ್ರಾ ನಿಂದ್ರಿಸಿದ್ದೆ ನಾನು.
ಅಂದ್ರೆ ನೀವು ಇದೇ ರೀತಿ, ಯಾಕಂದ್ರೆ ನಾವು ಶರ್ಟ್ ಬಹಳ ಜಾಸ್ತಿ ನೋಡಿರೋಣ ಈ ತರ ಮಾಡಿ ಕಮ್ಮಿ ಜಾಗದಲ್ಲಿ ಅಂತ ಜನ. ಇವಾಗ ಆ ಸೈಡ್ ಅಂದ್ರೆ ನಿಮ್ಗೆ ಜಾಗ ಐತಣ್ಣ, ಇದೇ ತರ ನಾವು ಆ ಕಡೆಗೆ ಆ ಆ ಸೈಡ್ ಮಾಡಿದ್ರೆ ಬಹಳ ಕಮ್ಮಿ ಆಗ್ತದ.
ಹೌದು, ಮಾಡ್ಕೋಬೇಕಂತ ಇದೀವಿ ಅಣ್ಣ. ಅದ್ರಲ್ಲಿ ಇದ್ರಲ್ಲಿ ನೋಡ್ಕೊಂಡು ಲಾಭ ಸಿಕ್ಕರೆ ಮತ್ತೆ ಮುಂದೆ ವರ್ಸ್ಬೇಕಂತ ಅನ್ಕೊಂಡಿದೀವಿ ಅಣ್ಣ. ಹಾ,
ಅಂದ್ರೆ ಈ ಒಟ್ಟಿನ ಬಗ್ಗೆ ಅಣ್ಣ, ಒಟ್ಟು ಫಸ್ಟ್ ಸ್ಟಾರ್ಟಿಂಗ್ ಯಾವ ರೀತಿ ಕಲೆಕ್ಟ್ ಮಾಡ್ಕೊಂಡಿದ್ರೆ?
ಇಲ್ಲಿ ನಮ್ ಕಡೆ ಹೊರಭೂಮಿ ಜಾಸ್ತಿ ಕಡಿಮೆ, ಇಲ್ಲಿ ಭತ್ತದ ಜಾಸ್ತಿ. ಅಂದ್ರೆ ಲೋಕಲ್ ಅಲ್ಲಿ ಅಲ್ಲಿ ಇಲ್ಲಿ ಹತ್ತು ಕಿಲೋಮೀಟರ್ ಒಳಗ ಐದ್ ಕಿಲೋಮೀಟರ್ ಒಳಗ ಸಿಗ್ತದೆ, ಫುಲ್ ಕಾಸ್ಟ್ಲಿ ಒಳಗ ಸಿಗ್ತೈತೆ. ಆದ್ರೂ ನಾವು ನೋಡ್ಕೊಂಡ್ ನೋಡ್ಕೊಂಡ್ ತಗೊಂಬಂದ್ ಹಾಕ್ಯಂತೀವಿ. ಹಾ ಹೌದಣ್ಣ,
ಅಂದ್ರೆ ಇವಾಗ ಒಟ್ಟು ಬಹಳ ಇಂಪಾರ್ಟೆಂಟ್ ನಾನು ಮರಿ ತರಕ್ ಮುಂಚೆ ಅಂತ ಕಲೆಕ್ಟ್
ಹೌದು ಹೌದಣ್ಣ, ಮೇನ್ ಇಂಪಾರ್ಟೆಂಟ್ ಅಣ್ಣ. ಮರಿ ತರೋದೇ ಮುಖ್ಯ ಅಲ್ಲ ಅಣ್ಣ, ಮೊದ್ಲು ಒಟ್ಟುಗಳು ಸ್ಟಾಕ್ ಮಾಡ್ಕೊಂಬುದೇ ಮುಖ್ಯ ಅಣ್ಣ.
ಏನ್ ಒಟ್ಟು ಸಾಕು.
ಹೌದಣ್ಣ, ಹೌದಣ್ಣ,
ಅದೊಂದು ನಿಮ್ಮ ಮರಿಗಳೆಲ್ಲ ಚೆನ್ನಾಗ್ ಬಂದಿದಾವ, ಒಂದು ಎಲ್ಲ ಎಲ್ಲ ಚೆನ್ನಾಗ್ ಬಂದಿದಾವ.
ಹೌದಣ್ಣ.
ಇವು ಈ ಕಾಳು ಕೊಡೋದಾಗಿರ್ಬೋದು, ಇದು ಈ ಮೇವು ಕೊಡೋದಾಗಿರ್ಬೋದು, ಎಲ್ಲ ಬೆಳಗ್ಗೆಯಿಂದ ಟೈಮಿಂಗ್ಸ್ ಯಾವ ರೀತಿ ಇರ್ತದೆ?
ನೋಡೋಣ, ಬೆಳಗ್ಗೆ ಐದುವರೆಗೆ ಬರ್ತೀವಣ್ಣ ನಾವಿಲ್ಲಿ. ಶೆಡ್ನೊಳಗೆ ಬಂದು ಫಸ್ಟ್ ಎಲ್ಲ ಡೋಣಿ ಎಲ್ಲ ಕ್ಲೀನ್ ಮಾಡ್ಕೊಂತೀವಣ್ಣ. ಇದೆಲ್ಲ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಅದಾದ್ಮೇಲೆ ಆ ತಿಂಡಿ ಹಾಕ್ತವಣ್ಣ. ಕಾಳು ಅಂದ್ರೆ ಮೆಕ್ಕೆ ಮೆಕ್ಕೆಜೋಳ, ಗೋಧಿ, ಸಜ್ಜೆ, ಮತ್ತೆ ಇದು ಕಡ್ಲೆದು ಇದು ಬರುತ್ತಲ್ಲ ಅಣ್ಣ ಒಟ್ಟು, ಹಾ ಹುರ್ಕಡ್ಲೆದು ಒಟ್ಟು ಬರುತ್ತಲ್ಲ ಅದಕ್ಕೆ ಸಿಪ್ಪೆ ಸಿಪ್ಪೆ ಅಣ್ಣ, ಅದನ್ನ ನಾವು ತಗೊಂಬಂದು ಎಲ್ಲ ಮಿಕ್ಸ್ ಮಾಡಿ ಕಾಳು ಹಾಕ್ತಿವಣ್ಣ.
ಗೊತ್ತಾ? ಮೇಲೆ ಸುತ್ತೆ ಅಂದ್ರೆ ಎಲ್ಲ ಮಿಕ್ಸ್ ಕೊಡ್ತೀರಾ?
ಹೌದಣ್ಣ, ಎಲ್ಲ ಸಜ್ಜೆ ಮತ್ತೆ ಮೆಕ್ಕೆಜೋಳ ಮತ್ತೆ ಗೋಧಿ ಇದು ಇದೆಲ್ಲ ಸೇರಿ ಮಿಕ್ಸ್ ಮಾಡಿ ಮಲಿ ಮರಿಗೆ ಅರ್ಧ ಕೆಜಿ ಒಂದ್ ಟೈಮ್ ಕೊಡ್ತೀವಣ್ಣ. ಐದ್ನೂರು ಗ್ರಾಮ್ ಕೊಡ್ತೀವಣ್ಣ ಒಂದ್ ಟೈಮ್.
ಅದಾದ್ಮೇಲೆ ಮತ್ತೆ ಇವು ಒಟ್ಟಾಕ
ಅದಾದ್ಮೇಲೆ ಮರಿಗಳು ನೀರ್ ಕುಡಿಸ್ತೀವಣ್ಣ. ಸ್ವಲ್ಪ ಸ್ವಲ್ಪ ಬಿಟ್ಕೊಂಡಿರ್ತಾವೆ, ಯಾವ ಕಾಳು ಎಲ್ಲ ಬಿಟ್ಕೊಂಡಿರ್ತಾವಣ್ಣ. ಅದಾದ್ಮೇಲೆ ಹೌದಣ್ಣ, ಅದೆಲ್ಲ ತಕೊಂಡು ಕ್ಲೀನ್ ಮಾಡ್ಕೊಂಡು ಆ ನೀರ್ ಮರಿ ನೀರ್ ಕುಡಿಸ್ಕೊಂತೀವಣ್ಣ.
ಅದನ್ನೆಲ್ಲ ತಕೊಂತೀರ?
ನೀರ್ ಕುಡಿಸ್ಕೊಂಡು ಇನ್ನ ಬಿಟ್ಟಿರ್ತಾವಣ್ಣ ಸ್ವಲ್ಪ ಸ್ವಲ್ಪ ಕಾಳುಗಳು, ಅದೆಲ್ಲ ಅವಾಗ ಮುಗಿಸ್ಕೊಂಡ್ಬಿಡ್ತಾವಣ್ಣ ಮರಿಗಳು. ಅದಾದ್ಮೇಲೆ ಒಂದ್ ಹತ್ತು ನಿಮಿಷ ಬಿಟ್ಟು ಒಟ್ಟಾಕ್ತಿವಣ್ಣ, ಕಡ್ಲೆ ಒಟ್ಟಣ. ಕಡ್ಲೆ ಒಟ್ಟಿದೆ ನನ್ನ ಹತ್ರ, ಕಡ್ಲೆ ಒಟ್ಟು ಹಾಕ್ತೀವಿ.
ಅಂದ್ರೆ ನೀವು ಒಟ್ಟು ಎಷ್ಟು ವೆರೈಟಿ, ಎಷ್ಟು ನಮೂನಿ ಯಾವ್ಯಾವ ಒಟ್ಟು ಅದಾವ?
ನನ್ ಕಡೆ ಫಸ್ಟ್ ನಾಲ್ಕು ವೆರೈಟಿ ಒಟ್ಟಿತ್ತಣ್ಣ. ಒಂದು ಶೇಂಗಾ ಒಟ್ಟಿತ್ತು, ಆಮೇಲೆ ಕಡ್ಲೆ ಒಟ್ಟಿತ್ತು, ತೊಗರಿ ಒಟ್ಟಿತ್ತು, ಜೋಳದ ಗೊಗ್ಗಿ ಬರುತ್ತಲ್ವಣ್ಣ, ಹಾ ಅದನ್ನು ಇತ್ತು.
ಹಾ, ಹೌದಾ?
ಆಮೇಲೆ ಉಳ್ಳಿ ಇತ್ತು, ಉಳ್ಳಿ ಒಟ್ಟಂತ ಬರುತ್ತಲ್ಲ ಅದು ಇತ್ತಣ್ಣ. ಉಳ್ಳಿ ಒಟ್ಟು ಖಾಲಿ ಆಯ್ತು, ಮತ್ತೆ ಶೇಂಗಾ ಒಟ್ಟು ಖಾಲಿ ಆಯ್ತು. ಈಗ ಇರೋದು ನನ್ನ ಹತ್ರ ಮೂರೇ ಮೂರೇ ಐಟಮ್ ಇರೋದಣ್ಣ.
ತೊಗರಿ ಐತಣ್ಣ, ಕಡ್ಲೆ ಐತಿ, ಕಾಳು.
ಅವು ಕಡಲೆ ಒಟ್ಟು ಐತೆ, ಮತ್ತೆ ಜೋಳದ ಗಗ್ಗಿ ಐತೆ, ಆಮೇಲೆ ಬಿಳಿ ಜೋಳದ ಕಣಿಕೆ ಇದೆ, ಅದನ್ನು ಐತಣ್ಣ. ಹ್ಮ್
ಅಂದ್ರೆ ಅಣ್ಣ, ಇವಾಗ ಮರಿ ನೀವು ಹಸಿ ಮೇಲೆ ಕೊಡ್ತೀರಾ?
ಏನ್ ಹಾಕಲ್ಲ ಹಸಿ ಮೇವು ಕೊಡಲ್ಲ. ಓ ಟೈಮ್ ಬ್ಯಾಚ್ ಹಸಿ ಮೇವು ಕೊಟ್ಟೆನೆ ಸ್ವಲ್ಪ ಫೇಲ್ ಆಯ್ತಣ್ಣ. ಅಂದ್ರೆ ಈ ನೇಪಿಯರ್ ಅಂತೇಳಿ ಬರುತ್ತಲ್ಲಣ್ಣ, ಅದನ್ನ ಆಗ್ಬಾರ್ದಂತ ಅನ್ಸುತ್ತಣ್ಣ, ಕಡಿಮೆ ಕಾಣುತ್ತಣ್ಣ ನನಗೆ ಇದರಲ್ಲಿ.
ಈ ಯಾಕಂದ್ರೆ ಈ ಹಸಿ ಮೇವು ಮರಿಗಳು ಟಚ್ಚೇ ಮಾಡಬಾರ್ದು.
ಮಾಡ್ಬಾರ್ದಣ್ಣ ನನ್ನ ಲೆಕ್ಕಕ್ಕೆ. ಹಾ, ಬೇರೆಯವ್ರು ಹಾಕ್ತಾರಣ್ಣ, ಆ, ನಾವು ಅವ್ರನ್ನ ನೋಡೇನೆ ಹಾಕ್ತಿದ್ದೀವಿ, ಬಟ್ ಅದ್ ನಮಗೆ ಸಕ್ಸಸ್ ಆಗ್ಲಿಲ್ಲ ಅಣ್ಣ.
ಅಂದ್ರ ಮರಿ ಗಟ್ಟಿ ಬರಲ್ಲ.
ಗಟ್ಟಿ ಬರಲ್ಲ ಅಣ್ಣ, ಪಿಂಡ ಬರಲ್ಲ. ಈಗ ನಾವೆಲ್ಲ ಡ್ರೈವ್ ಕೊಟ್ಟಿರೋದಕ್ಕೆ ಮರಿ ಎಲ್ಲವೂ ಗಟ್ಟಿ ಇದೆ ಅಣ್ಣ. ನೀನ್ ಯಾವನ್ನ ನೋಡು, ಸಿಕ್ಸ್ಟಿ ಇಂದ ಸೆವೆಂಟಿ ವರೆಗೂ ಲೈವ್ ವೇಟ್ ಇದೆ ಅಣ್ಣ. ಹಾ,
ಅಂದ್ರೆ ಅಣ್ಣ, ಈ ಮರಿಗಳನ್ನ ಯಾವ ದಿನದಾಗ ಮಾಡಿದ್ರೆ ಚೆನ್ನಾಗಿರ್ತಾನೆ? ಬೇಸಿಗೆ, ಮಳೆಗಾಲದಲ್ಲಿ?
ಇಲ್ಲಿ ನಮ್ ಸೈಡ್ ಬಂದ್ಬಿಟ್ಟು ಮಳೆಗಾಲ ಮುಗಿದ್ಮೇಲೆನು ಮಾಡಿದ್ರೆ ಚೆನ್ನಾಗಿರ್ತಾನ. ಇದು ನಮ್ದೆಲ್ಲ ಫುಲ್ ಗದ್ದೆ ಏರಿಯಾ ಇದು, ಹಂಗಾಗಿ ಚುಕ್ಕಾಳಿ ಜಾಸ್ತಿ ಇರ್ತಾವ. ಅದ್ರಲ್ಲಿ ಮಳೆಗಾಲ ಅಂದ್ರೆ ಇನ್ನೂ ಚುಕ್ಕಾಳಿ ಸೊಳ್ಳೆ ಜಾಸ್ತಿ ಕಾಟ. ಹಂಗಾಗಿ ಮಳೆಗಾಲ ಮುಗಿಸ್ಕೊಂಡ್ ಮಾಡಿದ್ರೆ ಚೆನ್ನಾಗಿರ್ತಾನ. ಅಂದ್ರೆ ಹತ್ತನೇ ತಿಂಗಳಿಂದ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರ್ತಾನ.
ಅಂದ್ರೆ ನಾವು ವರ್ಷ ಎಷ್ಟು ಬ್ಯಾಚ್ ಅಂದ್ರೆ ಚೆನ್ನಾಗಿರುತ್ತೆ?
ವರ್ಷದಾಗ ಈ ನಾವು ಮಾಡೋದು ಒಂದೇ ಬ್ಯಾಚ್ ಇದಿಲ್ಲ ಇದನ್ನ, ಯಾಕಂದ್ರೆ ಬಕ್ರೀದ್ಗೋಸ್ಕರನೇ ಬೆಳೆಸೋದು.
ಯಾಕಂದ್ರೆ ನೀವು ದೊಡ್ಡ ಮರಿಗಳನ್ನ ಮಾಡ್ತೀರ.
ಹೌದಣ್ಣ, ಹಂಗಾಗಿ ನಾನು ಇದು ಮಾಡಿ ಇನ್ನ ಮುಂದೆ ನೋಡೋದಣ್ಣ, ಹೆಂಗ ನಮ್ಗೆ ಅನುಕೂಲ ಆಗುತ್ತೆ ಆ ತರ ಸೆಟ್ ಮಾಡ್ಕೊಂಬೋದಣ್ಣ.
ಸರಿ ಮಾಡ್ಕೊಂಡು ಇನ್ನ ಚೆನ್ನಾಗಿರುತ್ತೆ.
ಹ್ಮ್ ಹೌದಣ್ಣ, ಹೌದಣ್ಣ.
ವರ್ಷಕ್ಕೆ ಒಂದೇ ಎರಡು ಸರಿ. ಇವಾಗ ನೀವು ಬಕ್ರೀದ್ ದಿನ ಎಷ್ಟು ದಿನ ಉಳಿತೀರ?
ಇನ್ನ ಏಳನೇ ತಾರೀಕಿಗೆ ಇದೆ ಅಣ್ಣ, ಮುಂದಿನ ತಿಂಗಳು ಏಳನೇ ತಾರೀಕಿಗೆ ಇದೆ, ನೋಡ್ಬೇಕಣ್ಣ ಮತ್ತೆ.
ಇಲ್ಲ, ನೀವು ಅಂದ್ರೆ ನಿಮ್ಮ ಅಲ್ಲೇ ಡೀಲರ್ ಅದಾರನ ಏನ್ ಯಾರು ಬಂದು ಕೊಡ್ತೀರ?
ಆ ಇಲ್ಲ, ಯಾರಾದ್ರೂ ಬಂದ್ರು ಕೊಡ್ತೀವಿ ನಾವು. ಹಾ, ಕೇಳ್ತಾವ್ರಣ್ಣ, ಸರಿಯಾ ರೇಟ್ ಆಗಿ ಕೇಳ್ತಾ ಇಲ್ಲ, ಹಂಗಾಗಿ ಕೊಟ್ಟಿಲ್ಲ.
ಅಂದ್ರೆ ನಿಮ್ಗೆ ಇದು ಎಷ್ಟು ಎಷ್ಟೆಲ್ಲ ಖರ್ಚು ಮಾಡಿ ಈಗ ಮರಿಗಳು ಈ ತರ ಲಾಭ ಉಳಿತಾರೆ ಅನ್ಸುತ್ತೆ?
ಏನ್ ನೋಡ್ಬೇಕಣ್ಣ, ಅದೇ ನಾವು ಈಗ ಏನಂತಾರಲ್ಲ ಆಗ್ಬಿಟ್ಟಿದ್ವಿ, ಇನ್ನಷ್ಟು ಮಾಡ್ಬಿಟ್ಟಿನಿ ಎಲ್ಲ. ಇನ್ನ ಈಗ ಅದ್ರಗೋಸ್ಕರ ಕಾಯ್ತಾ ಇದೀವಿ, ಏನ್ ಉಳಿತೆ ಏನಿಲ್ಲ ಅಂತೇಳಿ.
ಆದ್ರೆ ಮರಿ ಮಾತ್ರ ಫೇಲ್ ಆಗಿಲ್ಲ ಅಂದ್ರೆ ಇವಾಗ ಮರಿಗಳು ಮಾತ್ರ ಬಂದವ.
ಮರಿ ಚೆನ್ನಾಗ್ ಬಂದವಣ. ಹೌದಣ್ಣ,
ಅಂದ್ರೆ ನೀವು ಹೇಳಿದ ರೇಟ್ ಮಾರ್ಬೇಕು ಅಂದ್ರೆ ನಿಮಗೆ ಲಾಭ, ನಿಮ್ಗೆ ಮಾರ್ಕೊಂಡು ಭರೋಸೆ ಇದೆ.
ಹೌದಣ್ಣ, ಹೌದಣ್ಣ. ಇದೆ ಅಣ್ಣ, ಆರ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಇದೆ. ಈಗ ಎರಡು ಮರಿ ಕೊಟ್ಟಿದ್ದೀನಿ ಅಣ್ಣ, ಅವಲ್ಲೇ ಮೂವತ್ನಾಲ್ಕು ಸಾವಿರಕ್ಕೆ ಒಂದು ಮಾಡಿದೀನಿ, ಒಂದು ಇದನ್ನ ಮೂವತ್ ಸಾವಿರ ರೂಪಾಯಿ ಇದನ್ನ ಕೊಟ್ಟಿದ್ದೀನಿ ಅಣ್ಣ. ಹಂಡ್ರೆಡ್ ಪರ್ಸೆಂಟ್ ಇನ್ನ ಬಕ್ರೀದ್ ಸಮೀಪ ಇಲ್ವಣ್ಣ.
ನೀವು ಒಂದೊಂದು ಇವು ಮೂವತ್ತು ಸಾವಿರ ತಗೊಂಡ್ವಲ್ಲ,
ಇದು ಒಂದ್ ಮೂವತ್ ಸಾವಿರ ಕೊಟ್ಟಿದ್ದೀನಿ ಅಣ್ಣ ಈಗ. ಹಾ, ಮೂವತ್ನಾಲ್ಕು ಸಾವಿರಕ್ಕೆ ಒಂದು ಕೊಟ್ಟಿದ್ದೆ ಅಣ್ಣ, ಅದು ಹೋಯ್ತು. ಅದು ಬೇರೆ ಊರವ್ರಿಗೆ ಕೊಟ್ಟಿದ್ದೆ, ಅದನ್ನ ತಗೊಂಡೋದ್ರ ಅವಾಗ. ಹೌದಣ್ಣ.
ನಿಮ್ಮ ಒಂದು ಮರಿ ಎಷ್ಟು
ಈಗ ನನ್ಗೆ ಇದೆ ಅಣ್ಣ, ಇಪ್ಪತ್ತೆಂಟರಲ್ಲಿದ್ದ ಮೇಲೆ ಮೂವತ್ತರ ಮೇಲೆನೆ ಮಾರ್ಬೇಕಂತಿದ್ದಾಣ. ಹೋಗ್ತಾವಣ್ಣ, ನೀನು ಮರಿ ನೀನು ಕೆಜಿ ಲೆಕ್ಕ ಕೊಟ್ರು ಆರಾಮಾಗಿ ಹೋಗ್ತಾವಣ್ಣ. ಯಾಕಂದ್ರೆ ಸಿಕ್ಸ್ಟಿ ಇಂದ ಸೆವೆಂಟಿ ವರೆಗೆ ಲೈವ್ ವೇಟ್ ಇದೆ ಇದು.
ಅಂದ್ರೆ ನೀವು ತೂಕದ ಲೆಕ್ಕ ಮಾಡ್ತೀರಾ?
ತೂಕದ ಲೆಕ್ಕ ಬಂದ್ರೂ ಕೊಡ್ತೀವಿ, ಐದ್ನೂರು ರೂಪಾಯಿ ತೂಕ ಕೊಡ್ತೀವಿ ಕೆಜಿಗೆ, ಪರ್ ಕೆಜಿಗೆ. ಹ್ಮ್ ಹೌದಣ್ಣ, ಹೌದು ಹೌದಣ್ಣ, ಅದೇ.
ಕೆಜಿಗೆ ಐನೂರು ರೂಪಾಯಿ. ಎಷ್ಟು ರೂಪಾಯಿ ಅದ್ರ ಅಂದ್ರೆ ಅಂದಾಜು ಹಂಗ ವ್ಯಾಪಾರ ಮಾಡಿದ್ರೆ ನಂಗೆ.
ಹಾ, ಅದು ಮರಿ ಮರಿ ಕೊಡ್ತೀವಪ್ಪ ನಾವು. ಹಂಗ ತೂಕದ ಲೆಕ್ಕ ಬೇಡ ಅಂದ್ರೆ ಮರಿ ಮರಿನೂ ಕೊಡ್ತೀವಣ್ಣ, ಹಂಗೇನಿಲ್ಲ.
ಈ ಸ್ವಲ್ಪ ಶೆಡ್ ಬಗ್ಗೆ ಹೇಳಿ, ಇದು ಉದ್ದ ಆಗಲ್ಲ ಎಷ್ಟೈತಿ ಶೆಡ್?
ಈ ಶೆಡ್ ನೋಡೋಣ, ಮೂವತ್ತೈದು ಹಿಂಗ್ ಬರುತ್ತಣ್ಣ ಇದು. ಅಗಲ ಉದ್ದಲ್ಲ ಅಣ್ಣ, ಉದ್ದಣ್ಣ ಇದು.
ಉದ್ದ
ಅಗಲ ಬಂದು ಏಳು ಫೀಟ್ ಇದೆ ಅಣ್ಣ ಇದು.
ಈ ಮರಿ ನಿಲ್ಲದಷ್ಟೇ ಏಳು ಫೀಟ್.
ನೀಲದು ಏಳು ಫೀಟ್ ಇದೆ ಅಣ್ಣ. ಇದು ಒಂದ್ ಫೀಟಿಂದು ಡೋಣಿ ಬರುತ್ತಣ್ಣ, ಎಂಟು ಫೀಟ್ ಲೆಕ್ಕ. ಹೌದಣ್ಣ, ಆದ್ರೂ ಟೈಟ್ ಆಯ್ತಣ್ಣ. ಮಾಡ್ಕೊಂಬೋರು ಇನ್ನು ಯಾರನ್ನ ಇದ್ರೆ ಒಂದ್ ಹತ್ತಡಿ ಮಾಡ್ಕೋಬೇಕಣ್ಣ. ಹಾ, ನಮಗೆ ಟಚ್ ಆಗ್ತಾವ ಮರಿಗಳು, ಹಿಂಗ್ ಹೋದಾಗ ಟಚ್ ಆಗ್ತಾವಣ್ಣ.
ಹೌದಾ? ಯಾಕಂದ್ರೆ ಆ ಕಡೆ ಈ ಕಡೆ ಮರಿ ನಿಲ್ಬೇಕು.
ಅಲ್ಲಿ ಮರಿಗಳು ಟೈಟ್ ಆಗಿದೆ ಅಣ್ಣ, ಅಡ್ಜಸ್ಟ್ ಮಾಡ್ಕೊಂತ ಇದೀವಿ ನಾವು. ನೆಕ್ಸ್ಟ್ ಯಾರಾದ್ರೂ ಮುಂದೆ ಮಾಡೋರಿದ್ರೆ ಹತ್ತಡಿ ಮಾಡ್ಕೋಬೇಕಣ್ಣ ಇದು.
ಅಂದ್ರೆ ನಾನು ನೀವು ಇಷ್ಟು ದೊಡ್ಡ ಮರಿಗಳು ಸಾಕ್ತೀರಲ್ಲ, ನೀವು ಗಲಾಟೆ ಮಾಡೋದು ಆ ಥರ ಇವಾಗ ಆ ಥರ ಏನಾರ?
ಹ್ಮ್ ಮಾಡ್ತಾವಣ್ಣ, ಆರಾಮಾಗಿ ಮಾಡ್ತಾವ, ಗಲಾಟೆ ಮಾಡೇ ಮಾಡ್ತಾವಣ್ಣ ಇದು. ಅವು ಮತ್ ನಿರ್ವಿಲ್ಲಲ್ಲ ಅಣ್ಣ, ಅದಕ್ಕೆ ಟೈಮ್ ಬಂದಾಗ ಅದ್ ಮಾಡೇ ಮಾಡ್ತಾವಣ್ಣ. ಯಾಕಂದ್ರೆ ಇದ್ರದ್ದು ಸ್ವಭಾವೇನ ಅದೇ ಅಣ್ಣ, ಗಲಾಟೆ ಮಾಡ್ಕೊಂಬದೇ ಇದ್ರ ಸ್ವಭಾವ, ನಿಂದ್ರಂಗಿಲ್ಲ.
ಹೌದು ಹೌದು.
ಹಂಗ್ ಹೌದಣ್ಣ, ಹೌದಣ್ಣ.
ಆಟಾಡೋದು ಮನುಷ್ಯರಿಗೆ ಆಯೋದ ಆಟ ರೂಢ ಇಲ್ಲ.
ಏನಿಲ್ಲ ಅಣ್ಣ, ಹಂಗೇನಿಲ್ಲ ಅಣ್ಣ. ಇದೊಂದ್ ಸ್ವಲ್ಪ ಗಲಾಟೆ ಮಾಡ್ತಾನಣ್ಣ ಅವಾಗ ಅವಾಗ. ಹಾ, ಅದು ಒಂದ್ ಬಿಟ್ರೆ ಇನ್ನೇನಿಲ್ಲ.
ಯಾಕಂದ್ರೆ ಚಿಕ್ಕ ಮರಿ ಇರ್ಬೇಕು ಸುಲಭ ಅಲ್ಲ ನಿಮಗೆ.
ಇಲ್ಲ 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 ಅಣ್ಣ, ಚಿಕ್ಕ ಮರಿ ಆದ್ರೆ ಅಣ್ಣ ಇದ್ರಲ್ಲಿ ಐವತ್ ಅರವತ್ ಮರಿ ಹಾಕಿ ನನಗೇನ್ ಏನು ಅನ್ಸಲ್ಲ ಅಣ್ಣ. ಈ ಇಪ್ಪತ್ ಮರಿಗೇನೆ ಒಳ್ಳೆ ಅವೇನೋ ಸಾಕಿ ಒಮ್ಮಂಗ ಆಗ್ಬಿಡ. ಇದು ಬಂದ್ಬಿಟ್ಟು ಸೆವೆಂಟಿ ಪ್ಲಸ್ ಬರುತ್ತೆ ನನ್ನ.
ಎಷ್ಟು ಕೆಜಿ?
ಆ ಎಪ್ಪತ್ ಕೆಜಿ ಮೇಲೆ ಬರುತ್ತ, ಎಪ್ಪತ್ತೆರಡು ಎಪ್ಪತ್ಮೂರು ಎಲ್ಲ ಬರ್ಬೋದು ಅಣ್ಣ ಇದು.
ಕೂದಲ ಕಟಿಂಗ್ ಮಾಡೋಕ್ಕಾಗಲ್ಲ.
ಆ ಇದು ಕೂದ್ಲು ಯಾಕೆ ಕಟ್ ಮಾಡ್ತೀವಪ್ಪ ಅಂದ್ರೆ ನಮಗೂ ಅಷ್ಟು ಗೊತ್ತಿರ್ಲಿಲ್ಲ. ಬೇರೆ ಫಾರಮ್ನವ್ರ ಹತ್ರ ನಾನು ಭೇಟಿ ನೀಡಿದಾಗ ಇವರು ಐಡಿಯಾ ಕೊಟ್ರೆ ಗ್ರೋತ್ ಚೆನ್ನಾಗ್ ಬರುತ್ತೆ, ಹಂಗ ಮರಿ ಬೆಳಿತವೆ ಅಂತ ಹೇಳಿದ್ರಣ್ಣ. ಆ ಪ್ಲಾನಿಂಗ್ ನಾವು ಅವ್ರದ್ದು ಪ್ಲಾನ್ ರೂಲ್ಸ್ ಫಾಲೋ ಮಾಡಿವಣ್ಣ.
ಅದ್ರ ನಿಮ್ಗ ಒಳ್ಳೇದ್ ಅನ್ಸುತ್ತೆ ಕೂದಲ ಕಟ್ ಮಾಡಿ ಅದು?
ಚೆನ್ನಾಗ್ ಬಂದವಣ. ಅವಾಗಿನ ಮರಿ ನೋಡಿದ್ರೆ ಇದು ನಂಬುವೇನೇ ಅಲ್ಲ ಅಂತ ಅನ್ನಿಸ್ತದಣ್ಣ. ಯಾಕಂದ್ರೆ ಮರಿ ಒಳ್ಳೆ ಟಾಪ್ ಬಂದ್ಬಿಟ್ಟವಣ.
ಈ ಕೂದಲ ಕಟ್ ಮಾಡ್ಲಿಕ್ಕೆ ಬಹಳ ಇನ್ನ ಗಾತ್ರ ಕಾಣ್ತಾವಲ್ಲ?
ಹೌದಣ್ಣ, ಫುಲ್ ಗಾತ್ರ ಕಾಣ್ತಾವ, ದೊಡ್ಡ ಗಾತ್ರದಲ್ಲಿ ಕಾಣ್ತಾವ. ಆದ್ರಿಂದ ಈಗ ಸರಿಯಾಗಿವೆ ಅಣ್ಣ ಇವಾಗ.
ಅಂದ್ರೆ ಕೂದಲ ಕಟ್ ಮಾಡಿ ಸ್ವಲ್ಪ ಮಿಂಚ್ ಕಾಣ್ತಾವ ಮರಿ ಶಾರ್ಪ್ನಾಗೆ.
ಹೌದಣ್ಣ. ಹಾ ಹೈ
ಇದು ದೊಡ್ಡ ಪೈಪ್ ಕಟ್ ಮಾಡಿ ಹಾಕಿದ್ರಲ್ಲ ಇದು?
ಹೌದಣ್ಣ, ಇದು ಕೇಸಿಂಗ್ ಪೈಪ್ ಅಣ್ಣ. ಇದು ಕೇಸಿಂಗ್ ಪೈಪ್ ಬಂದು ಹನ್ನೆರಡು ಇಂಚಿಂದ ಅಣ್ಣ ಇದು.
ಈಗ ಕೆ- ಕೆಲವೊಬ್ರು ಮರಿ ಸಾಕ್ತಾರ.
ಹಾ.
ಇವಾಗ ಈಗ ಲಾಸ್ ಆಯ್ತಂದ್ರೆ, ಇವಾಗ ನಾವು ಒಂದ್ ಹತ್ತು ತಂದಿದ್ವಿ, ಅದ್ರಾಗ ಒಂದ್ ಮೂರ್ ನಾಲ್ಕು ಡೆತ್ ಆಗ್ಬಿಟ್ಟು ಅವ್ ಆ ತರ ಕ- ಆಗಕ್ಕೆ ಏನ್ ಕಾರಣ ಕಾರಣ?
ಅವರು ಕೇರ್ಲೆಸ್ ಅಣ್ಣ ಅದು. ಹಾ, ನನ್ಗ ನನ್ನ ನನ್ನ ಅನುಭವ ಪ್ರಕಾರ ಅವರು ಕೇರ್ಲೆಸ್ ಅಂದ್ರೆ ಈಗ ಅದು ಒಂದ್ ಟೈಮ್ ತಿಂದಿರೋದಿಲ್ಲ, ಅದ್ ಯಾವ್ದು ತಿಂದಿರಕಿಲ್ಲ ಅಂತ ಅವ್ರು ನೋಡೋದೇ ಇಲ್ಲ ಅದು. ಅವ್ರು ಹಂಗೆ ಬಿಟ್ಬಿಡ್ತಾರೆ, ನಾಳೆ ತಿಂತತೆ, ನಾಡಿದ್ದು ತಿಂತತೆ, ಇನ್ನೊಂದ್ ತಿನ್ನ ಅದಲ್ಲ ಅದು. ಅದು ಒಂದ್ ಟೈಮ್ ತಿಂದಿಲ್ಲ ಅಂದ್ರೆ ಕಾರಣ ಇರ್ತೈತೆ ಅದಕ್ಕೆ, ಅವಾಗೇ ನೋಡ್ಕೋಬೇಕು ಅದು.
ಆ, ಸದ್ಯಕ್ಕೆ ನಮ್ಗೆ ಸ್ವಲ್ಪ ಅನುಮಾನ ಬಂತಂದ್ರೆ ಆವಾಗಲೇ ಟ್ರೀಟ್ಮೆಂಟ್.
ಅವಾಗೇ ಟ್ರೀಟ್ಮೆಂಟ್ ಮಾಡ್ಬೇಕಣ್ಣ, ಅದಕ್ಕೆ ಏನಾಗೈತೆ ಏನಿಲ್ಲ ಅಂತೇಳಿ.
ನೀವು ಇವಾಗ ಆರಾಮಿಲ್ಲ ಅಂದ್ರೆ ಮರಿಗಳು ಯಾವ ರೀತಿ ಕಂಡಿಡ್ತೀರಿ?
ಅವು ಮರಿ ಮೇಯೋದಿಲ್ಲ ಅಣ್ಣ, ಸುಮ್ನೆ ನಿಂತ್ಕೊಂಡ್ಬಿಡ್ತಾವ, ಮೆಲ್ಕ್ ಹಾಕಲ್ಲ, ಏನು ಹಾಕಲ್ಲ, ಸುಮ್ನೆ ನಿಂತ್ಕೊಂಡು ಆರಾಮಾಗಿ ಸುಮ್ನೆ ಒಂಥರ ಸಪ್ಪೆ ಮರದಲ್ಲಿ ನಿಂತ್ಕೊಂಡ್ಬಿಡ್ತಾವ ಮರಿಗಳು.
ಅಲ್ಲಿ ಗೊತ್ತಾಗ್ಬಿಡುತ್ತೆ.
ಅವಾಗೇ ಗೊತ್ತಾಗ್ಬಿಡ್ತಾವ ಮರಿ ಏನಾಗಿದೆ ಏನಿಲ್ಲ ಅಂತ. ಅವಾಗ ನಾವ್ ಏನ್ ಮಾಡ್ತೀವಿ, ನನ್ನ ಹತ್ರ ಇದಿದೆ ಅಣ್ಣ ಅದು ಆ ಜ್ವರ ಚೆಕ್ ಮಾಡೋದು, ಅದನ್ನ ನೋಡ್ಕೊಂಡು ನಾವು ಮಾಡ್ತೀವಿ. ಅದೇ ನಮಗೆ ಕನ್ಫರ್ಮ್ ಆದ್ರೆ ನಾನೇ ಇಂಜೆಕ್ಷನ್ ಮಾಡ್ಕೊಂತೀನಿ ಅಣ್ಣ. ನನಗೆ ಗೊತ್ತಾಗಿಲ್ಲ ಅಂದ್ರೆ ಡಾಕ್ಟರ್ ಕರ್ಸ್ಕೊಂತೀನಿ. ಹೌದಣ್ಣ.
ಅಂದ್ರೆ ಇವಾಗ ಕೆಲವೊಂದು ಚಿಕ್ಕ ಪುಟ್ಟ ಎಲ್ಲ ನೀವೇ
ಎಲ್ಲ ಇಲ್ಲ, ನೈಂಟಿ ಪರ್ಸೆಂಟ್ ನಾನೇ ಮಾಡ್ತೀನಿ ಅಣ್ಣ. ಹಾ, ಹೌದು ಹೌದಣ್ಣ.
ಎಲ್ಲ ನೀವು. Thanks ಅಣ್ಣ.
ಓಕೆ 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 ಅಣ್ಣ.